ಮೇಡಮ್ ರೀ,
ಅಯ್ಯೋ,
ಮೈ ಗಾಡ್, ಕಟ್ ಮಾಡಿಬಿಟ್ರು.
ಅಷ್ಟೇ.
ಅಷ್ಟೇನಾ? ಇನ್ನೊಂದ್ಸಲ ಮಾಡಿ, ಒಂದ್ಸಲ. ಸೊ ಇನ್ನೊಂದು ಸೆಗ್ಮೆಂಟ್ ನಾನು ಆಗಲೇ ಹೇಳಿದಾಗೆ ಪ್ರೇಮ್ ಸರ್ಗೆ ಒಂದು ಪ್ರ್ಯಾಂಕ್ ಮಾಡಬೇಕು ನೀವು ಆ್ಯಕ್ಚುಲಿ. ಸೊ ಸರ್ ಕಾಲ್ ಮಾಡಿಕೊಡಿ ಅವ್ರಿಗೆ, ಪಾತ್ರ ನಂಗೆ ಕೊಡಬೇಕು, ನಿಮ್ಮ ಅವಕಾಶ ಸಿಗಬೇಕು ಅಂತ ನೀವು ಕೇಳಬೇಕು ಅವ್ರನ್ನ.
ಓಕೆ, ಹಾಂ,
ಆ್ಯಕ್ಚುಲಿ ನಂಗೊಂದು ಅವಕಾಶ ಕೊಡಿ ಅಂತ.
ಅಲ್ಲ, ನಾನು ಫೋನ್
ಅದೇ ಗೊತ್ತಾಗತ್ತೆ.
ಹಾಂ, ಗೊತ್ತಾಗತ್ತೆ.
ಮಾಡಿಕೊಟ್ರೆ ಗೊತ್ತಾಗತ್ತೆ ನಾನೇ ಮಾಡ್ತಾ ಇದ್ದೀನಿ ಅಂತ.
ನನ್ನ ನಂಬರಿಂದ ಮಾಡ್ಬೋದು, ನನ್ನ ನಂಬರ್ ಇಲ್ಲ ಅವ್ರ ಹತ್ರ.
ನಿಮ್ಮ ನಂಬರ್ ಇಲ್ವಾ?
ಸೊ ಪ್ರಿಯಾಂಕಾ ಅವ್ರು ಇವಾಗ ಪ್ರೇಮ್ ಸರ್ಗೆ ಕರೆ ಮಾಡಿ
ಏನು
ಏನು ಸರ್ ಅಷ್ಟು ಚೆನ್ನಾಗಿ ಗೊತ್ತು ನಂಬರು?
ನನಗೆಲ್ಲ ಫ್ಯಾಮ್ಲಿಯವ್ರ ನಂಬರ್ ಗೊತ್ತಿರಲ್ವೇನ್ರಿ?
ಅವಕಾಶ ಕೊಡಿ ಅಂತ ಕೇಳ್ತೀರ.
ಹಾಂ, ಹೇಳಿ ಸರ್. ಹ್ಞೂ,
ಸೊ ಸ್ವಲ್ಪ ಪ್ರೊಲಾಂಗ್ ಮಾಡಿ ಕಾನ್ವರ್ಸೇಷನ್ನು.
ಅವಕಾಶ ಕೊಡಿ ಅಂತ ಕೇಳಬೇಕು.
ನಂಬರ್ ಹೇಗೆ ಸಿಕ್ತು ಅಂದರೆ ಹೇಳಿ, ಯಾರೋ ಯಾರೋ ಮ್ಯಾನೇಜರ್ ಕಡೆಯಿಂದ ಸಿಕ್ತು, ಫಿಲಮ್ ಮ್ಯಾನೇಜರು ಅದು
ಹಾಂ,
ಹೌದಾ?
ಇದು. ಮತ್ತು ಚಿಕ್ಕ ವಯಸ್ಸಿಂದ ಸ್ಟೇಜ್ ಶೋ ಎಲ್ಲ ಮಾಡಿದ್ದೆ, ಸ್ಕೂಲಲ್ಲಿ ಫುಲ್ ಆ್ಯಕ್ಟಿವ್ ಆಗಿದ್ದೆ ನಾನು, ನಂಗೆ ಪ್ರೈಸ್ ಎಲ್ಲ ಬಂದಿದೆ, ಸಖತ್ತಾಗಿ ಡ್ಯಾನ್ಸ್ ಎಲ್ಲ ಮಾಡ್ತೀನಿ, ಆ ಥರದ್ದೆಲ್ಲ ಹೇಳಿ.
ಹ್ಞೂ, ಓ,
ಬಟ್ ಇವ್ರು ಎತ್ತಬೇಕಲ್ಲ.
ಇತ್ತಲ್ಲ.
ಸರ್ ಲೌಡ್ ಸ್ಪೀಕರ್ ಆನ್ ಮಾಡಿಬಿಡಿ sir.
The number you have dialed is currently busy.
Busy, phone ಮಾಡ್ಬೋದಾ?
Please try later.
ಮಾಡ್ತಾರಾ ವಾಪಸ್ಸು?
ಇಲ್ಲ,
ಮಾಡಲ್ಲ. ಹಂಗಾರೆ ನೀವೇ ಮಾಡಿ, ಬಿಸಿ ಅಂತ ಬರ್ತಾ ಇರಲಿ ಸರ್ ಅವ್ರಿಗೆ.
ಹ್ಞೂ,
The number you have dialed is currently busy. Please try later.
ಚೂರು ಗ್ಯಾಪ್ ಕೊಟ್ಟು ಮಾಡೋಣ.
ಹಾಂ, ಮಾಡ್ಬೋದು ಸರ್. ವಾಪಸ್ ಮಾಡಿದರೆ ಆವಾಗಲೇ ತಗೊಳ್ಬೋದು ಅಷ್ಟೆ.
ಹ್ಞೂ, ವಾಪಸ್ ಮಾಡಲ್ಲ ಅವರು.
ವಾಪಸ್ ಮಾಡಲ್ಲ ಅನ್ಸುತ್ತಲ್ಲ ಅವರು.
ಅವ್ರು ಅನ್ನೋನ್ ನಂಬರ್ಸು ಎತ್ತಲ್ಲ,
ಹೌದಾ? ಬಟ್ ಏನಾದ್ರು ಎಮರ್ಜೆನ್ಸಿ ಆ ಥರ ಏನಾದ್ರು ಇದ್ದರೆ
ಎತ್ತದೇ ಇಲ್ಲ. ಅವ್ರ ಅಕ್ಕಪಕ್ಕ ಇರೋರು ಯಾರಿಗೋ ಮಾಡ್ಬೋದು. ಆ ಥರ ಮಾಡೋಣ, ನೋಡೋಣ ಯಾರಿದ್ದಾರೆ ಅಂತ.
ಅದು ಕೊಡ್ತಾರ ಅವರು ನಂಬರ್, ಅವ್ರಿಗೆ ಫೋನ್ ಕೊಡ್ತಾರಾ? ಅವರು ರಿಸೀವ್ ಮಾಡ್ತಿಲ್ಲ.
ಎಲ್ಲರೂ ಬ್ಯುಸಿ ಇದ್ದಾರೆ,
ಓಕೆ.
ಏನು ಮಾಡೋದು ಬಿಡಿ, will move on.
Rakshita madam?
Rakshita ಮೇಡಮಿಗೆ ಮಾಡ್ಬೋದು, ಅವ್ರು ಬೈತಾರೆ ಸುಮ್ಮನೆ.
ಹಾಂ,
ಇಲ್ಲ, ಅವ್ರಿಗೆ ಗೊತ್ತಿದ್ರೆ ಅವ್ರು ಬೈಯಲ್ಲ ಈ ಥರ ಇದೆ ಅಂತ, ಇಲ್ಲಾಂದ್ರೆ 100% ಬೈತಾರೆ. ಎತ್ತಿದ ತಕ್ಷಣ ಏನೋ ಸುಮ್ಮನೆ ಮಾಡ್ತೀಯ ಹಂಗೆ ಹಿಂಗೆ ಅಂತ ಶುರು ಮಾಡ್ತಾರೆ.
ನನ್ನ ಹತ್ರ ಇರ್ಬೋದು, ಬಟ್ ಅವ್ರ ಹತ್ರ ನನ್ನ ನಂಬರ್ ಇಲ್ಲ.
ಇವಾಗ ನಾನು ರಕ್ಷಿತಾ ಮ್ಯಾಮಿಗೆ ಮಾಡಿ ಏನು ಮಾಡಲಿ?
ಸರ್ ಇವರೇ ಪ್ರ್ಯಾಂಕ್ ಸೇಮ್ ಅದೇ ಪ್ರೇಮ್ ಸರ್ ಹತ್ರ ನಂಗೆ ಅವಕಾಶ ಬೇಕು ಅಂತ ನೆಕ್ಸ್ಟ್ ಫಿಲಮಲ್ಲಿ ಅಂತ ಆ ಥರ.
ಓ, ಆ ಥರನಾ?
ಹಾಂ, ಬ್ಯುಸಿ ಬರ್ತಾ ಇದೆ, ನಿಮ್ಮ ನಂಬರ್ ಸಿಕ್ತು ಹಂಗೆ.
ಓ, ನಿಮಗೆ ಯಾಕೆ
ಇಲ್ಲ, ನೀವು ಯಾರು ಅಂತ ಗೊತ್ತಿದೆಯಾ ಅಷ್ಟು ಅಂದರೆ?
ಅಂದರೆ ಅವ್ರಿಗೆ ಗೊತ್ತಲ್ವ ರಾಣಾ ಸರ್ ಈ ಥರ ಇಂಟರ್ವ್ಯೂಸ್ಗೆಲ್ಲ ಬರ್ತಿರ್ತಾರೆ.
ಬಟ್ ಆದರೂ ಅಷ್ಟು ಊಹೆ ಮಾಡ್ಬೋದು ಅವರು.
ಇಲ್ಲ, ಹೇಳೋಕ್ಕಾಗಲ್ಲ. ಆ್ಯಕ್ಚುಲಿ ಅವ್ರಿಗೆ ಗೊತ್ತಾಗದೇನೂ ಇರಬಹುದು.
ಹೌದು.
We will try ಸ್ವಲ್ಪ ಮಾಡ್ಯುಲೇಟ್ ಮಾಡಿಕೊಂಡು, ಇಲ್ಲಾಂದರೆ ಗೊತ್ತಾಗತ್ತೆ.
The person you have called is speaking to someone else. You can wait or call again later. ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಮತ್ತೊಂದು ಕರೆಯಲ್ಲಿ ಕಾರ್ಯನಿರತರಾಗಿದ್ದಾರೆ. ದಯವಿಟ್ಟು ಕಾದಿರಿ ಅಥವಾ ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ಓಕೆ, ಈಗ ಫಸ್ಟ್ ಒಂದು ಈ ಒಂದು ಹಾಡು ಹೇಳಿಸಿ ಅಷ್ಟೊತ್ತಿಗೆ ನೋಡುವ, ಟ್ರೈ ಮಾಡುವ.
ನಿಮ್ಮದು ಸೆಗ್ಮೆಂಟ್ ವರ್ಕೌಟ್ ಆಗ್ತಿಲ್ಲ. ಹಾಂ, ಓಕೆ.
ಓಕೆ.
ಹಾಂ, ಬಂತು ಬಂತು ಬಂತು, ಮಾತಾಡ್ರಪ್ಪ.
ಹಾಂ.
ಹಲೋ
ಹೇಳಿ.
ಮೇಡಮ್ ರೀ, ನನ್ನ ಹೆಸರು ರಾಣಿ ಅಂತ.
ಹೇಳಿ.
ನಾನು ಬೆಳಗಾವಿಯಿಂದ ಮಾಡ್ತಾಯಿದ್ದೀನಿ ರೀ.
ಏನ್ ವಿಚಾರ?
ಮೇಡಮ್, ನಿಮ್ಮದು ನಂಬರ್ ನಮಗೆ ಯಾರೋ ಮ್ಯಾನೇಜರ್ ಕಡೆಯಿಂದ ಸಿಕ್ಕೈತೆ ರೀ.
ಹೇಳಿ.
ಪ್ರೇಮ್ ಸರ್ಗೂ ಕಾಲ್ ಮಾಡೀನಿ ರೀ, ಅವರು ಕಾಲ್ ಪಿಕ್ ಮಾಡ್ತಿಲ್ಲ ರೀ. ನನಗೆ ಒಂದು ಆಸೆ ಐತೆ ರೀ, ನಾನು ಆ್ಯಕ್ಟ್ ಮಾಡಬೇಕು ಪ್ರೇಮ್ ಸರ್ ಡೈರೆಕ್ಷನಲ್ಲಿ ಅಂತ.
ಅವ್ರ ಹತ್ರ ಮಾತಾಡಿ ಮಹಾ.
ಮೇಡಮ್ ರೀ,
ಅಯ್ಯೋ,
ಓ ಮೈ ಗಾಡ್, ಕಟ್ ಮಾಡಿಬಿಟ್ರು.
ಅಷ್ಟೇ.
ಅಷ್ಟೇನಾ? ಇನ್ನೊಂದ್ಸಲ ಮಾಡಿ, ಒಂದ್ಸಲ ಎತ್ತಲ್ವಾ?
ನನಗೆ ಗೊತ್ತಿಲ್ಲಪ್ಪ,
ಇನ್ನೊಂದ್ಸಲ ಮಾಡಿ, ಇನ್ನೊಂದ್ಸಲ ಮಾಡಿ, ಇನ್ನೊಂದ್ಸಲ.
ಅಯ್ಯೋ, ನಾನು
ಬೈದ್ ಬಿಡ್ತಾರ ಅವ್ರಾದ್ರೆ.
The number you have dialed is
ಅವ್ರಿಗೆ. ಹಾಂ,
Block
currently busy.
Busy
Please try later.
Number block.
ನೀವು ಡಯಲ್ ಮಾಡಿದ ನಂಬರ್ ಸದ್ಯ ಕಾರ್ಯನಿರತವಾಗಿದೆ.
ಶೆಟ್.
ಕಾರ್ಯನಿರತ.
ದಯವಿಟ್ಟು ಸ್ವಲ್ಪ ಸಮಯದ ನಂತರ
ಹೌದಾ?
ಹಾಂ, ರಿವೀಲ್ ಮಾಡಿ.
ಪ್ರಯತ್ನಿಸಿ. आपके द्वारा डायल किया गया नंबर कृपया कुछ समय पश्चात प्रयास करें।
ಅಯ್ಯೋ, ಇಲ್ಲ.
ಎತ್ತುತ್ತಾ ಇಲ್ವಾ? ಎತ್ತುತ್ತಾ ಇಲ್ಲ.
ಬ್ಲಾಕ್.
ಓಕೆ,
ಸರ್ ಹೇಳಿ, ಆ ಹುಡುಗಿ ಅಂದ್ರೆ ಆ ರಾಣಿ ನನ್ನ ಜೊತೆಗೆ ಇದ್ದಾಳೆ ಅಂತ ಹೇಳಿ.
ನನಗೂ ಹೋಗಿಸ್ತೀರಾ ನೀವು?
Rani from Belagavi.
ಅವ್ರು ಹೆಂಗೆ ಹೇಳಿದ್ರು, ಡೈರೆಕ್ಟರಿಗೆ ಕಾಲ್ ಮಾಡಿ
ಅವ್ರಿಗೆ ಫೋನ್ ಮಾಡಿ ಅಂದರು ಕ್ಲೀನಾಗಿ.
ನೀಟಾಗಿ ಹೇಳಿದ್ರು.
Rani from Belagavi.
Hello
ಹಾಂ ರೀ, ನಾನು ರಾಣಿ ಮಾತಾಡ್ತೀನಿ ರೀ.
Hello.
hello hello
Rana sir ಇದ್ದಾರೆ ರೀ ನನ್ನ ಜೊತೆ.
hello.
Why do you irritate me like this?
ಅಯ್ಯೋ,
You don't find anybody else to do all this.
These people told, yeah. So
Who the hell are these people? Please mention their names so I blast them in on their face the next time I meet them.
ಹೇಳ್ರಿ ಹೇಳ್ರಿ, ಯಾರು?
ಮ್ಯಾಮ್, ಇದು first day first show Kannada ಅಂತ
First.
ಏನಾಗಿದೆ ನಿಮ್ಗಳಿಗೆ?
ಒಂದು ಪ್ರಮೋಷನಲ್ ಇಂಟರ್ವ್ಯೂ ಆಗ್ತಾ ಇದೆ ಮ್ಯಾಮ್, ಒಂದು ಪ್ರ್ಯಾಂಕ್ ಮಾಡುವಂತ.
ಓ, ನೀವು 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 ಮಾಡ್ಕೋಬೇಕು, ನಮ್ಮ ಮೇಲೆ prank ಮಾಡ್ಬಾರ್ದು.
ಇಲ್ಲ ಮ್ಯಾಮ್, ನಿಮ್ ರಿಯಾಕ್ಷನ್ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅದಕ್ಕೆ.
ಹೇಳಮ್ಮ.
So this is Priyanka who was being Rani.
ಹಾ, Rani from Belagavi.
From Belagavi. She was being Rani from Belagavi, is it?
Yeah.
Tell her she's dead.
ಹೇಗಿದ್ದೀರಾ?
<laughs> ಪಾಪ, now she start crying.
ಏನ್ ಸಮಾಚಾರ?
Nothing.
She will not start crying. ಅಷ್ಟೆಲ್ಲ ಅವಳು ಸೆನ್ಸಿಟಿವ್ ಎಲ್ಲ ಇಲ್ಲ. ಜಿಎಲ್ ಕೆಲಸ ಮುಗಿದಲ್ಲ, ಅವಳೇ ಸೆನ್ಸಿಟಿವ್ ಆಗಿರೋಕ್ ಸಾಧ್ಯ.
Yeah.
It was a very good act, by the way, Priyanka.
Thank you ma'am.
ಹಾ, ಹೇಳಮ್ಮ.
On WhatsApp.
Next ma'am, Prem sir ಹತ್ರ ಒಂದು ಚಾನ್ಸ್ ಕೇಳೋಣ ಅಂತ ಇದ್ದೀನಿ, ಏನು ಹೇಳ್ತೀರಾ?
ನಾನು ಅದೇ ನಾನು ಹೇಳದ್ನಲ್ಲ, ಪ್ರೇಮ್ ಅವ್ರಿಗೆ ಕೇಳಿ ಅಂತ.
ಓ.
ರೆಕಮೆಂಡ್ ಮಾಡಲ್ಲ.
ಬಟ್ ಪ್ರೇಮ್ ಅವ್ರಿಗೆ ನಿಮ್ ನಂಬರ್ ಹೋಗಿರಲ್ಲ, ಯಾಕಂದ್ರೆ ಅವ್ರದ್ದು ನಾನು ಅದೇ ಮಾಡ್ಕೊಬೇಕು ಅಂತ ಅನ್ಕೊಂಡಿದೀನಿ ಕಾಲ್ ಆದ್ಮೇಲೆ.
ಹ್ಞೂ.
ಒಂದ್ ಕಾಲ್ ಒಂದ್ ರಿಂಗಿಗೆ ಅನ್ನೋನ್ ನಂಬರ್ಸ್ ಕಟ್ ಆಗೋದು. I am gonna do that. This a very good example for me to block a lot of people.
ಓ ಆಯ್ತು,
ನನಗೆ ನನ್ ಮಂಜುಳಾ ನನ್ ಮನೆ ಕೆಲ್ಸದವಳಿದ್ದಾಳೆ, ಅವಳು ಕೂತ್ಕೊಂಡು ನಂಗೆ ಹೇಳ್ತಾಳೆ, ಅಲ್ಲ ಅಕ್ಕ ನಿಮ್ ನಂಬರ್ ಎಲ್ಲಿಂದ ಸಿಕ್ಕತ್ತೆ ಇವ್ರಿಗೆಲ್ಲ ಅಂತ. I was on a voice call, ಅದೇ ಲೌಡ್ Speaker ಅಲ್ಲಿದ್ದೆ.
Yeah. ಅದಕ್ಕೆ I called your other number 960. Okay.
ಓಹೋ, ನನ್ನ ಮಗನೇ, ಹೌದಾ?
ಅದಕ್ಕೆ ಆ ಬೇರೆ ನಂಬರ್ಗಲ್ವ ಮಾಡಿದ್ದು.
ಹೌದೌದು, ಹಾ.
Yeah, exactly.
Anyway, ನಾನು I think I should get paid for all this, yeah.
ಹ್ಞೂ. <laughs>
ಕೊಡೋಣ.
When what are you doing? All chill. Ganesha ಹಬ್ಬಕ್ಕೆ ರೆಡಿ?
ಇವತ್ತು ಒಂದ್ ಸಿನಿಮಾ ನೋಡ್ತಾ ಕೂತ್ಕೊಂಡಿದ್ದೆ, ಮಾ ಮಾ ಅಂತ ಒಂದ್ ಸಿನಿಮಾ, ಇವತ್ತು ಗೌರಿ ಹಬ್ಬದ ಪ್ರಯುಕ್ತ.
Okay okay okay.
ಏನ್ ಮಾಡ್ತಾ ಇದ್ದೀರಾ ನೀವುಗಳು?
ನಮ್ದು ಅದೇ ನಡೀತದೆ promotion.
Interviews.
First day first ಶೋನಾ?
ಹ್ಞೂ.
Yes ma'am, first day first show Kannada.
Okay, ಅಲ್ಲ ಅದೇ ಕನ್ನಡನೇ, ಮತ್ತೆ ತೆಲುಗು?
ಇಲ್ಲ ಮ್ಯಾಮ್, ಎಲ್ಲ ಲ್ಯಾಂಗ್ವೇಜ್ ಕವರ್ ಮಾಡ್ತೀವಿ
ಒಳ್ಳೆ ಚೆನ್ನಾಗಿದೆ ಅಲ್ಲ ಇದು, first day first show Kannada.
<laughs> ಓಕೆ ಓಕೆ.
ಮ್ಯಾಮ್. ನಮ್ಮ ಚಾನಲಲ್ಲಿ ನೀವು ಕೂಡ.
I am very happy. ಎಲ್ಲ ಪ್ರಮೋಷನ್ ಜೋರ್ ಜೋರ ನಡೀತಾ ಇದೆ ಸಿನಿಮಾದ್ದು, and I am very proud of both of you.
ಹಾಂ
ಒಳ್ಳೆ ಚೆನ್ನಾಗ್ ಮಾಡಿ.
Thank you ma'am.
ಯಾರ್ಯಾರು ಇದ್ದೀರಾ? ನೀವಿಬ್ರೇ ಇದ್ದೀರಾ ಏನು?
ನಾವಿಬ್ಬರೇ ಈಗ.
ಇಬ್ಬರೇ.
ಮ್ಯಾಮ್, ಆ್ಯಂಕರ್ ನಾನು ಇದ್ದೀನಿ,
ಓ, ಯಾರು?
ಹಾಂ.
ಆ್ಯಂಕರ್ ಇದ್ದೀನಿ ma'am, Sujay.
ಏ ಹಾಯ್ ಸಂಜಯ್,
Sujay,
Sujay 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 Sujay.
ನಿಂದೇನಾ ಇದು? ಆ ಸುಜಯ್ನಾ?
yes ma'am.
ಹ್ಞೂ.
ಸುಜಯ್, ನಿಮ್ದೇನಾ ಇದು brilliant idea?
Yes ma'am, ನಂದೇ ಐಡಿಯಾ. ಅಂದ್ರೆ ನಿಮ್ಮನ್ನೊಂದು ಈ ಒಂದು ಸಂದರ್ಶನದಲ್ಲಿ ಡೆಬ್ಯೂ ಮಾಡಿಸುವ ನಿಮ್ಮ ವಾಯ್ಸ್ನ ಅಂತ.
ವಾವ್, ಎಷ್ಟು ನೀನ್ ಬುದ್ಧಿವಂತ ಇದೆಯಾ ಕಣೋ.
ಸರಿ ಆಯ್ತು, ಗಾಡ್ ಬ್ಲೆಸ್ you. ಚೆನ್ನಾಗಿ ಪ್ರಮೋಷನ್ ಮಾಡ್ಕೊಡು ಇಬ್ರಿಗೂ.
Yes ma'am, thank you, thank you so much ma'am.
Okay, very very happy that you both are doing it so religiously. I am very proud of both of you. ಚೆನ್ನಾಗಿ ಮಾಡಿ
Thank
Thank you ma'am.
promotion.
you, thank you.
Yes ma'am.
Sorry for disturbing you.
And Priyanka, you are very good with voice modulation.
Yes ma'am.
<laughs>
ನಂಗೆ ಫಸ್ಟ್ ಆಫ್ ಆಲ್ ಅವಳ ಹತ್ರ ಯಾವತ್ತೂ ಫೋನಲ್ಲಿ ಮಾತಾಡಿಲ್ಲ ನಾನು, but she is very good, yeah.
Thank you ma'am.
Okay, God bless both of you. ಚೆನ್ನಾಗಿ ಮಾಡ್ಕೊಂಡು ಹೋಗಿ. Happy Gauri Ganesha.
Yes ma'am.
Thank you ma'am,
Happy Gauri Ganesha.
ನಿಮಗೂ ma'am.
same to you.
Okay ಕಂದ, bye bye
See you, see you. Thank you, thank you so much.
Bye ma'am, bye ma'am, thank you, thank you so much.
Sujay, thank you. Bye ಕಂದ, Bye.
Bye.
Yes. So Prem ಸರಿಗೆ ಪ್ರ್ಯಾಂಕ್ ಮಾಡೋದಕ್ಕೆ ಹೋಗಿ, ಅವರ ಪತ್ನಿ ರಕ್ಷಿತಾ ಅವರಿಗೆ ಪ್ರ್ಯಾಂಕ್ ಮಾಡೋಕೆ ಹೋಗಿ ಅಲ್ಲೂ ಬೈಸ್ಕೊಂಡು.
ಪ್ರ್ಯಾಂಕ್ ಮಾಡಿ.
ಹೌದು, ಕಾಮನ್ ಅದು. ಫಸ್ಟೇ ಹೇಳಿದ್ದೆ ಅಲ್ಲ ನಿಮಗೆ, ಸುಮ್ಮನೆ ಬೈಸ್ಕೊಳ್ತೀವಿ ಈಗ ಅಂತ.
ಬಟ್ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಇಂಗ್ಲೀಷಲ್ಲಿ ಬೈದ್ರು.
ಅದೇ
ಹೌದು.
ಅದೇ
ಗೊತ್ತಾಯ್ತಲ್ವಾ ಹಿಂಗೆಲ್ಲ ನಡೀತಿದೆ ಅಂತ. ಇಲ್ಲಾಂದ್ರೆ ಅನ್ಫಿಲ್ಟರ್ಡ್ ಆಗಿ ಬಂದಿರೋದು.
ಕರೆಕ್ಟ್. ಸೊ ವಾಯ್ಸ್ ಮಾಡ್ಯುಲೇಷನ್ಗೆ ಒಂದು ಕಾಂಪ್ಲಿಮೆಂಟ್ ಕೂಡ ಸಿಕ್ತು Rakshita madam ಇಂದ.
Thank you.
ಸೊ ರಿಯಾಕ್ಷನ್?
ನೀವು ಚೆನ್ನಾಗಿ ಮಾತಾಡ್ತೀರಾ ಹುಬ್ಳಿ ಭಾಷೆ.
ಅಯ್ಯೋ ಇಲ್ಲ ಸರ್, ಯಾರ್ಯಾರು ಬೆಳಗಾವಿ ಭಾಷೆ,
ಬೆಳಗಾವಿ, ಬೆಳಗಾವಿ, ರಾಣಿ ಫ್ರಮ್ ಬೆಳಗಾವಿ ಅಲ್ಲ ನೀವು ಹೇಳಿದ್ದು.
ರಾಣಿ ಫ್ರಮ್ ಬೆಳಗಾವಿ ಅಂತ ಹೇಳಿದ್ರು, ಬಟ್ ಅದು ಹುಬ್ಳಿದೇ ಜಾಸ್ತಿ ಬಂದಿದ್ದು ಸ್ಟೈಲ್ ಅದು
ಹುಬ್ಳಿ ಸ್ಟೈಲ್ ಅನ್ಸುತ್ತೆ, ಗೊತ್ತಿಲ್ಲ. ಬಟ್
ಕರೆಕ್ಟ್, ಹೌದು,
ಅಲ್ವಾ?
ಆಮೇಲೆ ಬರ್ದೋದ್ರೆ ಹುಬ್ಳಿ ಜನ ಎಲ್ಲ ಏನು ಹಿಂಗೆ ಮಾತಾಡಿದ್ಯಾ.
ಇಲ್ಲ, ಬೆಳಗಾವಿ ಕಡೆ ಅದು ಆಲ್ಮೋಸ್ಟ್ ಸೇಮ್ ಬೆಲ್ಟು, ಅದೇ ಬರೋದು.
ಅದೇ.
ಸ್ವಲ್ಪ ಒಂಚೂರು ವೇರಿಯೇಷನ್ ಇರುತ್ತೆ.
Yes, but very well done ಇಬ್ಬರಿಗೂ ಕೂಡ.
ಹ್ಞೂ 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 Thank you.
ಸರ್, ನಿಮಗೂ ಕಾಲ್ ಮಾಡಿದ್ದಕ್ಕೆ thank you so much.
ಹೇಳಿ.